ರಾಮು, ರಾಮು, ಬಾ ಮನೆಗೆ ಹೋಗೋಣ ಬಾ. ಬಾ, ನೀನು ಕೇಳ್ತೀನಿ ಬಾ. ಬೀಳ್ತಾವ ಬಾ ಏಟುಗಳು. ಜಾಸ್ತಿ ದೊಡ್ಡವನಾಗೋಗಿದ್ಯಾ, ಬೀಳ್ತಾವ ನಡಿ ನಡಿ ಮನೆಗೆ ನಡಿ. ಆ ಪಾಪನ ಹೇಳಿದ್ದಕ್ಕೇನೋ ಸರೋಯ್ತು, ಇಲ್ಲ ಅಂತಂದಿದ್ರೆ ಹಾಂ ನಡಿ ಮನೆಗೆ ನಡಿ. ಈಗ ಮೆಣಸಿನ್ಕಾಯಿ ಹೋಗಿರೋಷ್ಟು ಹಾಕ್ತೀನಿ ನಡಿ. ಹಾಕ್ತಿರ ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯೇನೋ? ನಡಿ, ಏನಕ್ಕ ಅವ್ರ ಜೊತೆಗೆ ಬಂದಿರೋದು? ಹಾಂ, ಆ ಪಾಪ ನೋಡಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂತಂದಿದ್ರೆ ನಾವು ಊರಾಗೆ ಹುಡ್ಕೊಂಡಿರ್ತಾ ಇದ್ರೆ ನೀನು ಇಲ್ಲಿ ಬಸ್ಸಕ್ಕೆ ಹೋಗ್ತಾ ಇದ್ದೆ. ಜಾಸ್ತಿ ದೊಡ್ಡವನಾಗ್ಬಿಟ್ಟಿದ್ಯಾ ನೀನು, ನಡಿ. ಎಲ್ಲ ಸರಿಯಾಗಿದ್ದೀರಿ, ನಡಿ ಮನೆಗೆ ನಡಿ. ಅಲ್ಲ, ಗೇಟ್ದಾಗ ಬಂದಿದ್ಯಲ್ಲ ನೀನು ಊರಾಗಿಂದ, ಎಷ್ಟು ಇರಬೇಡ ನಿಂಕ. ಊರಾಗ ಸಾವಿರ ಜನ ಹೋಗ್ತಾರ ದಿನಕ ಪೇಟಕ, ಅವರಿಂದ ಎಲ್ಲ ಓದ್ತೀಯ ನೀನು? ಸುಮ್ಮನೆ ಮಾತಾಕ ನಡಿ.
ಅಮ್ಮ ಪಾಪ ಏನೇನು ಬೇಕು ಚೀಟಿ ಎಲ್ಲ ಬರ್ದಿಕ್ಕಿದ್ದೀನಮ್ಮ? ಏ ಬರ್ದಿಕ್ಕಿಲ್ಲ ನಾನು, ನಾನು ಹೇಳ್ತೀನಿ ನೀನು ಬರ್ಕೋ. ಎಲ್ಲ ತಕೊಂಬ, ಏನಿಲ್ಲ ಚಕ್ಲಿ ರವೆ ಉಂಡೆ ನಿಪ್ಪಟ್ಟು ಎಲ್ಲ ತಂದ್ಬಿಡು. ಆಮೇಲೆ ಈ ಖರ್ಜೂರ್ ಕಾಯ್ಕ ಕಳೆಪಪ್ಪು ಬೆಲ್ಲ, ಬೆಲ್ಲ ಇಲ್ಲೇ ಅದ ಬಿಡು. ಕಳೆಪಪ್ಪು ಗಸಗಸೆ ಎಳ್ಳು ಎಲ್ಲ ತಕೊಂಬಪ್ಪ, ಹೇಳ್ತೀನಿ ಬರ್ಕ ನೀನು. ಸರಸ್ವತಿ ಎತ್ತದ್ಲು ಅದೇ ನಾನು ರಾಮನ್ ಬಂದಿದ್ದು, ಅಜ್ಜಿ ಕೂಗ್ತಾಳೆ ಅಂತ ಹೋದ್ಲ ಅವ್ರ ಮಂತಕ್ಕ. ಏನು ಇವತ್ತು ಬಿರಿ ಬಂದ್ಬಿಟ್ಟಿದ್ಯಾ? ಆಲೂಗಡ್ಡೆಕ ಮದ್ದೊಡಿಬೇಕು ಅಂತ ಅಪ್ಪನ, ಅದಕ್ಕೆ ಪೇಟೆಗೆ ಹೋಗಿ ಹಂಗೆ ತಕೊಂಬಂದ್ಬಿಡೋಣ, ಹೆಂಗೋ ನೀನು ಸರ್ಕುಗ್ಬೇಕಂತಲ್ಲ ತಕೊಂಬರೋಣ, ನಿನ್ ಟೈಮ್ ಆಗ್ತೈತೆ ಅಂತ ಸ್ವಲ್ಪ ಬೇಗ ಬಂದೆ ರೂಪ ಕೇಳ್ಬಿಟ್ಟು. ಹ್ಞೂ ಸರಪ್ಪ. ಅಮ್ಮ ಇಲ್ಲಿ ಕಾಸು ಇಕ್ಕಿದ್ನಲ್ಲಮ್ಮ, ಎಲ್ಲಿಕ್ಕಿದ್ದಪ್ಪ? ಇಲ್ಲಿ ಇಕ್ಕಿದ್ದೆ, ಇಪ್ಪತ್ತು ಸಾವಿರ ಇಕ್ಕಿದ್ದೆ, ಬರೀ ಐದು ಸಾವಿರ ಆಯ್ತು ಅಷ್ಟೇ, ಇನ್ನು ಹದಿನೈದು ಸಾವಿರ ಇಲ್ಲ. ಏನಾಯ್ತು ಕಾಸು? ಹಾಂ ಏನೋ ನಂಗೆ ತಿಳಿದಪ್ಪ. ಏನು ಮಾಡ್ತಾ ಇರ್ತೀರಮ್ಮ ಮನೆಗೆ? ತಿಳಿದು ಅಂತ ಎಷ್ಟು ಸಲೀಸಾಗಿ ಹೇಳ್ತಾ ಇದೆಯಾ? ಮನೆಗೆ ಇನ್ನೇನೋ ಹೋದ್ರೆ ಅಷ್ಟೇ ಮಾತ್ರ ತಾನೇ ನೀವು ಜವಾಬ್ದಾರಿ ತಗೊಳೋದು. ತಿಳಿದು ಅಂತ ಎಷ್ಟು ಈಸಿಯಾಗಿ ಹೇಳ್ತಾ ಇದೀಯಮ್ಮ ಮನೆಗೆ ದೊಡ್ಡೋಳಾಗಿ ನೀನು? ಹಾಂ, ಬರೀ ಐದು ಸಾವಿರ ಆಯ್ತು ಅಷ್ಟೇ, ಇನ್ನು ಹದಿನೈದು ಸಾವಿರ ಇಲ್ಲಿ. ಬೆಳಗ್ಗೆ ತಾನೇ ಈಚೆ ಹಾಕ್ಬಿಟ್ಟದು, ತಿರ್ಗೆಲ್ಲ ಏನಕ್ಕೆ ಬೀರು ತೆಗಿಯೋದು ಅಂತ, ಬೇಗ ಕೈಗೆ ಸಿಗ್ತೈತೆ ಅಂತ. ಎಲ್ಲಮ್ಮ ದುಡ್ಡು? ದುಡ್ಡೆಲ್ಲ? ಅಯ್ಯೋ ನಂಗೆ ತಿಳಿದು ನನ್ನ ಮೇಲೆ ಯಾಕೋ ಜಗಳ ಮಾಡ್ತಾ ಇದೀಯಾ? ತಂಗಿ ಕೈನ ಕಟ್ ಕಳಿಸ್ತೇನೆ, ನಾನು ಕೊಟ್ಟೆ ತಾನೆ, ನಾನು ಕೊಟ್ಟೆ ತಾನೆ ಕಾಸು ಅವ್ರಕ. ಏ ನಾನೇನಕ್ಕ ಕೊಡ್ಲಿ, ನಾನೇನು ಕೊಡ್ಲಿ ಹೇಳು? ಅಯ್ಯೋ ನನ್ನೊಳ್ಳೆ ಪ್ರಾಣ ತಿಂತೀಯಲ್ಲಪ್ಪ ನೀನು. ಅವಳು ಸರಸ್ವತಿ ಬರ್ಲಿರು ಯಾರ ಕಣ ಕೊಡ್ಲಿ ಅಂತ ಕೇಳೋಣ ಬರ್ರಿ, ಅದ್ಯಾರು ಕೊಟ್ಲೋ ಕೇಳ್ತೀನಿ.
ನಗು ಬಂಬುತ್ತಾನೆ, ನಗು ಬಂಬುತ್ತಾ? ಅಯ್ಯೋ ನಮ್ಮ ಲಮ್ಮನ ತೆತಳಿ ಮಾತಾಡ ನೋಕೊಂಡಿದ್ದೆ ನಾನು, ಅದಕ್ಕೆ ನೀನ್ ಬಂದಿದ್ದೇನು ಅಂತ ಬಂಬುತ್ತ ನಾನು. ತಮ್ಮ ತಮ್ಮ ಯಾಕೆ ನಗು ಹಂಗನೆ?
ಲೇ ಕಾಸಂತ ಎಲ್ಲೇ?
ತಾತ ನಗು ಅದೇ ನಾದಪ್ಪನ್ ಬನ್ನಿನು, ನೀನ್ ಹೇಳಿದಂತೆ ನಾದಪ್ಪನ್ಕ ತಪತಿ ಇತ್ತಾಳೆ ತಾತಿ ತಗೋಗಂತ, ಅದಕ್ಕೆ ನಾದಪ್ಪನ್ಕ ತೊತ್ತುಬಿತೀನಿ ನಾನು.
ನಾನು ಹೇಳಿದಂತ ಕಾಸಿಸ್ಕೊ ಅಂತ?
ಹ್ಮ್, ತಾತಿ ತಗೋಗಂತ ಹೇಳ್ದಂತೆ, ಅದಕ್ಕೆ ತಗೋತೆ ನಾನು ನಾದಪ್ಪನ್ಕ. ನಗು ಯಾಕ ಒಯ್ಯನ್ ನನ್ನ? ನಾನೇನ್ ಮರಿನೆ?
ಒಯ್ಯೋದಾ? ನಂಗೆ ಬರ್ತಾರ ಕೊಟ್ಟು ಕತ್ತಿಸ್ಬೇಕು ಅನ್ಸುತ್ತೆ. ಯಾರನ್ನ ಕೇಳಿ ಕಾಸು ಕೊಟ್ಟ ಹಂಗೆ? ಯಾರನ್ನ ಕೇಳ್ದೆ ನೀನು? ಲೇ ರಘು, ಬಾಯ್ ಮುಚ್ಚು, ಮಧ್ಯ ಮಾತಾಡ್ಬೇಡ ನೀನು. ಇವತ್ತು ಕಾಸು ಕೊಟ್ಲು, ನಾಳೆ ಬೆಳಗ್ಗೆ ಇನ್ನೂ ಎತ್ಕೊಡ್ತಾಳೆ. ಇವತ್ತು ಬಂದೋಬಸ್ತ್ ಮಾಡ್ಬೇಕು.
ನನ್ನ ಹೊತ್ತ ನೀನು ನೀನೇ ತಾನೇ ಹೇಳಿರೋದು ನಾಜಪ್ಪನ್ ಕಾಸು ಕೊಡು ಅಂತ.
ನನಗೆ ಗೊತ್ತಿಲ್ಲ, ರಘು ಬಂದ್ಮೇಲೆ ಇಸ್ಕೊಂತ ಹೇಳಕ್ಕೆ ನಿಂಗೆ ಬಾಯಿಲ್ಲ, ಬಾಯಿಲ್ಲ ನಿಂಗೆ?
ನಾಜಪ್ಪನ ಕೇಳಿರೋದು ನನ್ನ.
ಮುಚ್ಚು ಬಾಯಿ, ಜಾಸ್ತಿ ಮಾತಾಡಿದಂದ್ರೆ ಇನ್ನೂ ಬೀಳ್ತಾವೆ ಏಟ್ಗಳು. ಮುಚ್ಚಬೇಕು ಬಾಯಿ.
ನನ್ನ ಹೊತ್ತೆ ಇರು, ನಮ್ಮ ಲಮಣ ಮನೆಗೆ ಹೋಗ್ತೀನಿ ನಾನು.
ಅಷ್ಟೋಗು, ಹೋಗಿ ಇಲ್ಲಿಂದ. ಇಲ್ಲಿದ್ಯಾ ಅಂತಂದ್ರೆ ಕತ್ತಿ ಆಚೆ ನೆಟ್ಬಿಡ್ತೀನಿ. ಜಾ ಖಾಲಿ ಮಾಡು, ಜಾ ಖಾಲಿ ಮಾಡೆ, ನಡಿ ಆಚೆಯ ಮನೆಯಿಂದ. ರಘು ಸುಮ್ಮನೆ ಇರಪ್ಪ, ಸುಮ್ಮನೆ ಇರು. ಅವನು ಟೈಮ್ ನೋಡ್ಕೊಂಡು ಮನೆಗೆ ಬಂದಿರೋದು, ಬೇಕಾಗಿ ಅವ್ನು ಮಾಡಿರೋದು. ಇವಳು ಕೇಳಿದ್ರೆ ಕಾಸು ಕೊಡ್ತಾಳೆ ಅಂತ ಅವನು ಅದೇ ಟೈಮ್ಗೆ ಬಂದವನು. ಅವನ್ಕೇನು ಬುದ್ಧಿ ಇಲ್ಲ? ಮನೆಗೆ ಯಾರೂ ಇಲ್ಲ, ಬೇಡ ನಾನು ಆಮೇಲೆ ಬಂದು ಇಸ್ಕೊಂಡು ಹೋಗ್ತೀನಿ ಅನ್ನೋ ಬುದ್ಧಿ ಇಲ್ಲ ಅವನ್ಕ? ಚಿಕ್ಕಪ್ಪನ ಬುದ್ಧಿ ಎಂತದ್ದು ಅಂತ ಗೊತ್ತಿದ್ದು ಇವಳಿ ಕೆಲಸ ಮಾಡ್ಬೋದಾ? ಬೆಳಗ್ಗೆ ಬೆಳಗ್ಗೆ ಯಾರೋ ಗೊತ್ತಿಲ್ಲದವ್ರು ಬರ್ತಾರೆ, ದುಡ್ಡು ಕೊಡು ರಘು ಹೇಳದ್ನು ಅಂತಾರೆ. ಅವಾಗ ಮನೆಗಿನ ದುಡ್ಡೆಲ್ಲ ಕೊಟ್ಬಿಡ್ತಾಳೆ ಎತ್ತೆ. ಏನ್ ಮಾಡ್ತೀಯ, ಸುಮ್ಮನೆ ಇರಪ್ಪ, ತಿಳ್ಕೊಂತಾಳೆ.
ಇಡಲ್ಲ ನಾನು ನಮ್ಮ ಲಮ್ಲ ಮಲ್ಕ ಹೋಗ್ತೀನಿ ನಾನು.
ಏಯ್ ಹೋಗು ಅಂತ ಹೇಳಿತ್ತು, ಹೋಗು. ಹದಿನೈದು ಸಾವಿರ ರೂಪಾಯಿ ಸುಮ್ಮನೆ ಬರ್ತಿತ್ತಾ? ಅಲ್ಲಿ ತೋಟದಾಗೆ ಕೆಲಸ ಮಾಡ್ಬೇಕಮ್ಮ, ದುಡ್ಡು ಸಂಪಾದನೆ ಮಾಡ್ಬೇಕಾದ್ರೆ ಮಕ್ಳ ಹತ್ರ ಬಾಕಿ ತಗೊಂಡ್ ಕಿಚ್ಕೊಬೇಕು. ದುಡ್ಡೇನ್ ಸುಮ್ಮನೆ ಬರಲ್ಲ, ಗಿಡದಲ್ಲಿ ಬರಲ್ಲ. ನಿಮ್ಮಪ್ಪನ್ ಕೇಳು, ದುಡ್ಡು ಸುಮ್ಮನೆ ಬರ್ತೈತೆ ಅಂತ ಹೇಳ್ತಾನೆ.
ನಮ್ಮ ಲಪ್ಪನ್ ನಿನ್ನಂಗೆಲ್ಲ ಒಯ್ಯಲ್ಲ ನನ್ನನ್ನ. ತಾತಮ್ಮ ನನ್ನ ಮಳಕ ಹೋಗ್ತೀನಿ.
ಏಯ್ ಹೋಗಿ ಒಳಕ ಹೋಗು, ಮಾಡಿರೋ ತಪ್ಪು ಅದ್ರಾಗ ಇವಳು ಓದ್ತಾಳಂತೆ.
ನಾನು ಇಡಲ್ಲ, ಹೋಗ್ತೀನಿ ನಾನು.
ಹೋಗು ಅಂತ ಹೇಳ್ತಾ ಇಲ್ಲ, ತಿರ್ಗಾ ಇಲ್ಲ ನಿಂತ್ಕೊಂಡಿದ್ಯಾ? ಲೇ ಬಾರೇ.
ನಾನು ಬರಲ್ಲ, ಹೋಗು.
ಏ ಹೋಗು, ಹೋಗ್ ಕರ್ಕೊಂಬ ಹೋಗು. ಅವ್ರ ಅಮ್ಮನ್ ಬೈಕಂತಾಳೆ, ಅವಳು ಸರಿ ಇಲ್ಲ ಮೊದ್ಲೇ. ಬೈಕಂತ ಬೈಕಂತ ಬಿಡಮ್ಮ. ಏನಮ್ಮ ಇದು ಬುದ್ಧಿ? ಹಾ ಅಲ್ಲ, ನಾನು ಮದ್ದೊಡ್ಬೇಕು ಆಲೂಗಡ್ಡೆ ಅಂತ ಹೇಳ್ಬಿಟ್ಟು ದುಡ್ಡು ಈಚ್ಕಿಕ್ಕಿದ್ರೆ ಅದನ್ನ ಎತ್ಕೊಟ್ಟವಳಲ್ಲ. ಯಾರು ನಂಬೋದ ಯಾರು ಬಿಡೋದ, ಹೋಗಪ್ಪ. ನಾನೆಲ್ಲಿ ಹೋಗಿಲ್ಲಪ್ಪ ಕೂಗ ಕೈ, ಅವ್ರ ಅಮ್ಮನ ಅಂತ ನನ್ನ ಮೇಲೆ ಬರ್ತಾಳೆ. ಹೋಗ್ಬೇಡ, ಸುಮ್ಮನೆ ಇರು, ಬರ್ತಾಳೆ. ಸರಮ್ಮ, ನಾನು ಪೇಟೆಗೆ ಹೋಗಿ ಬರ್ತೀನಿ, ಆ ಮುದ್ದೊಂಚೂರು ತಗೊಬೇಕು. ನೀನು ಅದೇನೋ ಹೇಳ್ದಲ್ಲ, ಹ್ಞೂ ಅವೆಲ್ಲ ಅಂತ ತಗೊಂಬಂದ್ಬಿಡಪ್ಪ. ಬರ್ತಾಳೆ, ನೀನೇನು ಯೋಚನೆ ಮಾಡಬೇಡ, ಎಲ್ಲೂ ಹೋಗಲ್ಲ, ಬರ್ತಾಳೆ.
ಅತ್ಗೆ ಅತ್ಗೆ
ಏನೋ ರಾಜಾ?
ಅತ್ಗೆ ಅಣ್ಣ ಕಾಸು ಹೋಗಿ ಮನೆಗೆ ಅಂತ ಹೇಳಿದ್ನು, ಕಾಸು ಕೊಡು.
ಅಯ್ಯ ನಿನ್ನ ಮಕ್ಕಷ್ಟು ಬೆಂಕಿ ಹೋಗಲ್ಲ, ಹೋಗ.
ಯಾಕತ್ಗೆ ಹಂಗೆ ಮಾತಾಡ್ತಾ ಇದೀಯಾ?
ಅಲ್ಲ, ನಿಂಕ ದುಡ್ಕೊಂಡ್ ತಿನ್ನಕ್ಕೇನೋ ಬಾಧೆ ರಾಜಾ? ದುಡ್ಕೊಂಡ್ ತಿನ್ನಕ್ಕಾಗಲ್ಲೇನಾ? ಬೆಳಗ್ಗೆ ಏನು ತಿಳಿದಿರೋ ಹುಡುಗಿ ಹತ್ರ ಹದಿನೈದು ಸಾವಿರ ರೂಪಾಯಿ ಕಾಸಿಸ್ಕೊಂಡು ಹೋಗಿದ್ಯಲ್ಲ, ಹಾ ನೀನ್ ಮಾಡಿದ್ ಸರಿನಾ? ಅವನು ಬಚ್ಚರಂಗ್ಸು ಅನ್ನೋದು ನೋಡಿದ್ರ ದಬ ದಬ ಅಂತ ಬಾಚಾ ಬಿಟ್ನು.
ಏ ನಾನು ಈಸ್ಕೊಂಡೋಗಿಲ್ಲ ಅದಕ್ಕೆ, ಸುಳ್ಳು ಹೇಳಿರ್ಬೇಕು ನೋಡಿ ಸರಸ್ವತಿ.
ಅಯ್ಯೋ ಮುಚ್ಚಪ್ಪ ಬಾಯ್ ಸಾಕು. ನಾನ್ ರಾಜ ರಾಜ ಅಂತ ಕೂತಾ ಇದ್ದೀನಿ, ಹೋಗಿದ್ದು ಹೋಗಿದ್ದೆ. ನಿನ್ ಮನೆಗೆ ಬಂದು ಹೋಗಿದ್ ನಾನು ನೋಡಿದ್ನೆ. ಅವಳು ಬಂದ್ ಕೇಳಿದ್ರೆ ಕಾಸು ಕೊಟ್ನಿ ಅಂತ ಹೇಳಿದ್ದ. ನನ್ನ ಹತ್ರ ಸುಳ್ಳು ಹೇಳ್ತೀಯ ನೀನು? ಅಪ್ಪನು ಮಗನು ಬಿಡುವಿಲ್ದಿರ ಕೆಲಸ ಮಾಡ್ತಾರೆ. ಅವನು ಬೆಳಗ್ಗೆ ಸ್ಕೂಲ್ಗೆ ಹೋಗೋಬಿಟ್ಟು ಎಷ್ಟು ಕೆಲಸ ಮಾಡ್ಬಿಟ್ಟು ಬರ್ತಾನೆ. ನೀನು ಹೋಗಲ್ಲ ದುಡ್ದ್ರೆ ಯಾರನ್ನ ಬೇಡ ಅಂತಾರ? ಹಾ
ಓ ನಾನು ಹೋಗಿ ಶಾನ್ ಬೋಗುರ್ ತೋಟದಾಗ ಕೆಲಸ ಮಾಡ್ತೀನಾ? ನನ್ಗೇನು ಗಾಚಾರ ಹೋಗತ್ಕೆ ಹೋಗತ್ಕೆ.
ಹಂಗಾದ್ರೆ ಎಲ್ಲ ಕೂಲಿನಾಲಿ ಮಾಡಿ ನಿನ್ನ ಹೆಂಡ್ರನ್ ಸಾಕು. ಪದೇ ಪದೇ ನಮ್ಮ ಮನೆಗೆ ಬಂದು ನಮ್ಮ ಹತ್ರ ದುಡ್ಡು ಕೇಳ್ಬೇಡಪ್ಪ. ನಾವೇನ್ ಗಿಡಗ್ಲಾಕಿಲ್ಲ. ಒಂದ್ ರೂಪಾಯಿ ಸಂಪಾದನೆ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಮ್ಗೆ ತಿಳಿದ್ವಾ? ಕುತ್ಕೋ ಕುತ್ಕೊಂಡ್ ಬರ್ತಾನೆ ದುಡ್ಡು ದುಡ್ಡು ಅಂತ. ಎಲ್ಲಿಂದ ಬರ್ತದೆ ದುಡ್ಡು?
ನಿಮ್ಗೇನಮ್ಮ ಸಾವುಕಾರು ಶಾನ್ ಬೋಗುರು ಸಿಕ್ಬಿಟ್ಟವ್ರೆ. ನಿನ್ನ ಮಗನು ಅಳಿನಾದ್ನು, ನಿನ್ನ ಮಗಳು ಸೊಸೆ ಆದ್ಲು, ನಿಮ್ಗೆ ದಂಡಿಗೆ ಬರ್ತದೆ. ನಮ್ಗೆ ಯಾರನ್ನು ಕೊಡೋರು ಇರ್ಬೇಕಲ್ಲ ಗತಿ.
ಆಯಪ್ಪನ ನಮ್ಗೇನ್ ಕೊಟ್ಟಿಲ್ಲಪ್ಪ, ನಾವು ದುಡ್ಕೊಂಡ್ ತಿಂತಾ ಇರೋದು. ಇರೋಕೆ ಜಾಗ ದುಡಿಯಕ್ ಜಾಗ ಕೊಟ್ಟವನಷ್ಟೇ. ನಾವು ಕಷ್ಟಪಟ್ಟು ದುಡ್ಕೊಂಡ್ ತಿಂತಾ ಇದ್ದೀರಿ. ಆಯಪ್ಪನೇನು ನಮ್ಗೆ ದುಡ್ಡು ಕೊಟ್ಟಿಲ್ಲ. ಯಾವಾಗ್ಲೂ ದುಡ್ಡುಗಳು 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 ಅಂತಾರೆ. ಎಲ್ಲಿಂದ ಬರ್ತಾವ ರಜಾ? ಎಲ್ಲಿಂದ ಬರ್ತಾವ ಹೇಳು? ನಮ್ ಕಾಲ ಮುಗೀತಪ್ಪ, ಇವಾಗ ಮಗಂದು ಸಂಸಾರ. ನಾವು ಅವನ ಹತ್ರ ಪದೇ ಪದೇ ಕೇಳಕ್ಕಾಗಲ್ಲ. ನಾವೇನೋ ನೀನ್ ಸಾಕಿದ್ರಿ ಒತ್ತಿದ್ರಿ ಅಂತ ನೀನ್ ಕೊಡ್ಬೋದು. ಅವ್ನ್ ಕೊಡ್ತಾನ ದುಡ್ಡು? ಅವನ್ದು ಇವಾಗ ಮನೆ ಜವಾಬ್ದಾರಿಯಾ? ಬೆಳಗ್ಗೆ ತಾನೇ ಹದಿನೈದು ಸಾವಿರ ರೂಪಾಯಿ ಈಸ್ಕೊಂಡು ಹೋಗಿದ್ಯಾ, ತಿರ್ಗಾ ಇವಾಗ ದುಡ್ಡುಗಳು ಅಂತ ಬಂದಿದ್ದೀಯಲ್ಲ.
ಹೋಗ್ಲಿ ಬಿಡು, ಅದನ್ಯಾಕೆ ಹಂಗೆ ಬಡ್ಕಂತೀಯ?
ಬಡ್ಕೊಳದ ನೀನ್ ಮಾಡೋ ಚೇಷ್ಟುಲ್ಕ ಮಾನ ಮರ್ಯಾದೆ ಇಲ್ದವ. ನಿನ್ನಿಂದ ಬಸ್ರಂಗ್ ಸೇಟ್ಗಳು ತಿಂದ್ಲು. ನಾ ಎಂಬುದು ಎಲ್ಲಿ ಬಾಯ್ ಬಡ್ಕೊಂತ ಇರ್ತಾಳೋ ಭಗವಂತ, ಊರಿಗೆ ಕೇಳಿಸ್ಬೇಕು ಹಂಗ ಬಾಯ್ ಬಡ್ಕೊಂತ ಇರ್ತಾಳೆ.
ಗುಂದರಮ್ಮ, ಗುಂದರಮ್ಮ.
ಯಾಕೆ ಅದೇ ಹೇಳ್ತಾ ಇದೀಯಾ? ಲೇ ಇವಾಗ ತಾನೇ ಚೆನ್ನಾಗಿದ್ದಲ್ಲ, ಇಷ್ಟು ಬಿರಿ ಏನೈತೆ, ಯಾಕೆ ಹೇಳ್ತಾ ಇರೋದು?
ಗುಂದರಮ್ಮ, ನಗು ಒಯ್ಬೋದು ನನ್ನ.
ಹೋಗ್ಬಿಟ್ಟಣ್ಣ.
ಅದಕ್ಕ ನೀನೇನ್ ಮಾಡ್ದೆ?
ಬೆಳಿಗ್ಗೆ ನಾದಪ್ಪನ್ ಬಂದ ತಾತಣ್ಣ ನಗು ಎಲ್ಲಿದ್ದ ತಾತ್ಕೊಡಕಂತಂತ ಅದಕ್ಕ ಐವತ್ತಾಡ ಕಾತ್ ಕೊಟ್ಬಿಟ್ಟಿದೀನಿ. ಅದಕ್ಕ ನನ್ನ.
ಐವತ್ತು ಸಾವಿರ ಕಾಸು? ಅಯ್ಯ, ನೀವು ಹತ್ತುದಾಗ ಹೋಗು. ಏನು ಕೊಡಕ್ ಹೋಗಿದ್ದ? ಹಾ.
ನಾದಪ್ಪನ ಹೇಳಿರೋದು ನಂಗೆ ಗುರು ನಗು ಹೇಳಿದ್ದು ಅಂತ. ಅದಕ್ಕೆ ಹೋಗ್ಬಿಟ್ಟಣ್ಣ ನೀನು.
ಮುಚ್ಚು ಬಾಯ್, ಮುಚ್ಚು ಬಾಯ್, ಬೈಲಿಕ್ ಬಾ. ನಾನಿನ್ನ ಎರಡು ಅಡ್ಸ್ತೀನಿ ಬಾರ ನಿಂಕ. ಬಸ್ರಂಗ್ಸು ಅಂತ ನೋಡ್ತೀರಿ, ಇನ್ನೆರಡು ಅಡ್ಸ್ತೀನಿ ಬಾ. ನೀನ್ ಮಾಡೋ ಗನಂದಾರಿ ಕೆಲ್ಸಕ್ಕ ಒಯ್ದಿರ ನಿನ್ನ ಮುತ್ತಿಕ್ತಾರೆ.
ನಾವು ಇಲ್ಲ ಇರ್ತೀನಿ ನಾನು.
ಬಿದ್ದಿರು, ಇಲ್ಲ ಹೋಗ್ಬೇಡ. ನಿನ್ನ ಸರ್ವನಾಶ ಮಾಡ್ಬಿಡ್ತೀಯ ಅವನ್ನ. ಪಾಪ ಬೆಳಗ್ಗೆ ಅಂದ ಸಾಯಂಕಾಲ ಅಂದ ತೋಟದ ಕೆಲಸ ಮಾಡ್ತಾ ಇರ್ತಾನೆ. ಕಾಸತ್ ಕೊಟ್ಟಿದ್ಯಲ್ಲ, ನಿಂಕೇನ್ ಬುದ್ಧಿಲ್ಲ? ಬುದ್ಧಿ ಇಲ್ಲ ನಿಂಕ?
ನಗುನ ಹೇಳಿದ್ದಂತೆ ತಾತ್ಕೊಡು ಅಂತ.
ಅವ್ನ್ ಬೆಳಗ್ಗೆ ಸ್ಕೂಲ್ಗೆ ಹೋಗೋ ನೀನ್ ಕೇಳ್ಬಿಟ್ಟು ಹೋಗಿದ್ನಾ ಕಾಸು ಕೊಡು ರಾಜಪ್ಪನ್ ಬಂದ್ರೆ ಅಂತ?
ಇಲ್ಲ, ಹೇಳಿಲ್ಲ ನಂಗ.
ಮತ್ತೆ ಇನ್ನೇನ್ ಕೊಟ್ಟೆ ನೀನು? ಇನ್ನೇನ್ ಕೊಟ್ಟೆ ಕಾಸ?
ಲಮ ಲಮ.
ಅದಕ್ಕೆ ಅದೇ ಕಲ್ತಾ ಇದೀಯಾ?
ಲಮ, ನಗು ನನ್ನ ಮನೆಯಿಂದ ಹತ್ತೋದು ಅಂತ ಹೇಳ್ಬಿಟ್ಟಾಳೆ. ಒಬ್ಬ ನನ್ನ ದವಡ ಅಂತ ಒಬ್ಬ ನನ್ನ ಮನೆಯಿಂದ ಹತ್ತೋದು ಇಲ್ಲ ಅಂದ್ರೆ ಕತ್ತಿದ್ದು ಹಾಕ್ತೀನಿ ಅಂತ ಹೇಳ್ತಾಳೆ ಲಮ್ಮ ನನ್ನ. ನೋಡಲ್ಲಮ್ಮ, ಎಂತ ಮಾತು ಮಾತಾಡ್ತಾಳೆ ನನ್ನನ್ನ. ನಾನು ಅವಳ ಮನೆಗೆ ಇಲ್ಲ ಇರ್ತೀನಿ ಮೇಲೆ.
ಕತ್ತಿಡ್ದು ಆಚೆ ಕೇಳ್ತೀನಿ ಏನು ನಿನ್ನ? ಯಾಕೆ ಅನ್ಕೊಂತವನ ಅವನ ಮನೆ? ಏಯ್, ಅಲ್ಲಿ ಏನಾಯ್ತು ಅಂತ ಕೇಳ್ಬಿಟ್ಟು ಆಮೇಲೆ ಮಾತಾಡೆ. ಅಲ್ಲಿ ಅಂಬುಜೆ ಕೌ, ಅವಳೇನ್ ಸುಳ್ಳು ಹೇಳ್ತಾಳ? ಕಲ್ದಿರು, ಕತ್ತಿಡ್ದು ಆಚೆ ನೆಡ್ತೀನಿ ಅಂತ ಅವನ ನೋಡ್ದ ಅವನು ಎಷ್ಟು ಮಾತ್ರ ಅವನ ಯಾರ್ದಂತೆ ಆ ಮನೆ?
ಯಾರ್ದೋ ನನ್ ಗೊತ್ತಿಲ್ಲಲ್ಲಮ್ಮ.
ನಿಮ್ಮ ಅಪ್ಪನ್ ಕೊಟ್ಟಿರೋದೇ ನಿಂಕ ಮನೆ?
ಹ್ಞೂ, ನಮ್ಮ ಅಪ್ಪನ್ ತೊಟ್ಟಿರೋದು ನಂಗ ಮನೆ. ಹ್ಞೂ, ಕೊಟ್ಟಿರೋದು ನಮ್ಮ ಅಪ್ಪನ.
ಅವನು ಮನೆಯಿಂದ ಆಚ್ಕೋಬೇಕಾಗಿರೋದು, ನೀನೆಲ್ಲ ಮನೆಯಿಂದ ಆಚ್ಕೋಬೇಕಾಗಿರೋದು. ನೀನ್ ಆಚ್ಕೋಗು ಅಂತ ಹೇಳಕ್ಕಾಗಿಲ್ಲ ಅವನ್ನ.
ಹ್ಞೂ, ಯಾವತ್ತು ಬರ್ತೀನಿ ಇಡಲ್ಲಮ್ಮ ಇವಾಗ ಹೋಗಿ. ಯಾವತ್ತ ಬಂದ್ಬಿಡ್ತೀನಿ ಅಂತ ತಿರ್ಗಾ ಅಲ್ಲಿ ಇಡಲ್ಲ. ನೀನು ಹೋಗ ಮನೆಯಿಂದ ಆತದ ಅಂತ ಯಾವತ್ತು ಬರ್ತೀನಿ.
ಬರ್ಬೇಡ, ಅಲ್ಲೇ ಇರು, ಅಲ್ಲೇ ಇರು, ಬರ್ಬೇಡ. ನಿಂದಲ್ಲ ಮನೆ?
ಹ್ಞೂ, ನಂದೇ ನಂದೇ ಮನೆ. ನಮ್ಮ ಅಪ್ಪನ್ ತೊಟ್ಟಿರೋದು ನಂದೇಳೆ ಅಲ್ಲಮ್ಮ ಮನೆ.
ಅಲ್ಲ, ಬಸ್ರಂಗ್ಸು ಅನ್ನೋದು ನೋಡಿದಿರೋ ಕೈ ಮಾಡಿ ಕಳ್ಸೋನಲ್ಲ ಅವನು. ಎಷ್ಟು ದುರಂಕಾರ ಇರ್ಬೇಕಕ್ಕ ಅವನ್ಕ? ಹಾ, ಬರ್ಲಿ ನಮ್ಮ ಯಜಮಾನ್ ಬರ್ಲಿ, ಹೇಳ್ತೀನಿ ನೋಡು. ಏ, ಅವ್ನು ಯಾಕೆ ಹೋಯ್ದ್ಲು ಅಂತ ಅವಳನ್ನ ಕೇಳೆ, ಅವಳು ಬಂದನ ಕೇಳೆ, ಇವಳು ಏನ್ ತಪ್ಪು ಮಾಡಿದ್ಲು ಅಂತ. ಓ, ನನ್ನ ಮಗಳಿಗೆ ಏನು ತಿಳಿಯಲ್ಲ, ಅವಳು ನೂರು ತಪ್ಪು ಮಾಡ್ತಾಳೆ. ಅದಕ್ಕೆ ಒಯ್ದ್ಬಿಟ್ಟು ಕಳ್ಸ್ಬಿಡದ? ಏನ್ ಸಮಾಧಾನವಾಗಿ ಏನು ಹೇಳಕ್ಕಾಗಲ್ಲ? ಅವಳು ಏನ್ ತಪ್ಪು ಮಾಡಿದ್ಲು ಅಂತ ಕೇಳು, ಯಾಕೆ ಒಯ್ದ್ಲು ಅಂತ ಕೇಳ ಅವಳನ್ನ. ನಾನೇ ಕೇಳಲಿ? ನಾನ್ಯಾಕೆ ಕೇಳಲಿ? ನನ್ನ ಮಗಳು ಏನ್ ತಪ್ಪು ಮಾಡ್ತಾಳೆ? ಅವಳು ಏನು ತಪ್ಪು ಮಾಡಲ್ಲ ಅವಳು. ಅವನಮ್ಮ ನಿನ್ನ ಮಗಳು ಬೋಲೆ ಬದ್ದ. ಎತ್ತದ್ನ ಅವನ? ಎತ್ತದ್ನ ಅವನ ರಘುಗನ?
ಅವಳ ಪ್ಯಾಟೆಗೆ ಹೋಗ್ಬಿಟ್ಟಳಲ್ಲಮ್ಮ. ಬಳ್ಳಿ ಅವನು ಆಮೇಲೆ ಹೇಳ್ತೀನಿ, ನೀನು ಹೋಗ ಮನೆಯಿಂದ ಆತದ ಇದೆ ನಮ್ಮ ಅಪ್ಪನ್ ತೊಟ್ಟಿರೋದು ಮನೆ ಅಂತ ಯಾವತ್ತು ಬರ್ತೀನಿ ಕಲ್ಲಿಡಿಗೆ.
ನಿನ್ನ ಮನೆಯಿಂದ ಆಚೆ ದಪ್ತಾನಂತ ಅವನು. ನಿನ್ನ ದಪ್ಲಿ ಅವನು, ದಪ್ಲಿ. ನಿಮ್ಮ ಅಪ್ಪನ್ ಬರ್ಲಿ. ಮುಂದುವರಿಯುವುದು.